ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಸಾಕಷ್ಟು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಕೆಲವರೆಲ್ಲ ಕೆಟ್ಟ ಚಟಗಳನ್ನು ಬಿಡೋದಕ್ಕೆ ಏನು ಮಾಡಬೇಕು ವಿಚಾರ ತಿಳಿಸ್ಕೊಡಿ, ಬೇರೆ ಮನೆಯಲ್ಲಿ ಜಗಳಗಳಾಗ್ತಾ ಇದ್ದರೆ ಅದನ್ನೇನು ಮಾಡಬೇಕು, ಮತ್ತೆ ಮತ್ತೆ ನಾನು ಹೇಳಿರ್ತೀನಿ, ಸಾಕಷ್ಟು ವಿಡಿಯೋಗಳನ್ನು ಹೇಳಿದ್ದೀನಿ. ಆದರೂ ಕೂಡ ಸಾಕಷ್ಟು ಜನ ಕಾಮೆಂಟಲ್ಲಿ ಕೇಳ್ತಾ ಇದ್ದೀರಿ, ಕೆಟ್ಟ ಚಟಗಳನ್ನು ಬಿಡಬೇಕಾದ್ರೆ ಏನು ಮಾಡಬೇಕು, ಧೂಮಪಾನ ಬಿಡಿಸೋದಕ್ಕೆ ಏನು ಮಾಡಬೇಕು, ಕುಡಿಯೋದನ್ನು ಬಿಡಿಸೋದಕ್ಕೆ ಏನು ಮಾಡಬೇಕು ಅಂತ ಮತ್ತೆ ಮತ್ತೆ ಕೇಳ್ತಾ ಇದ್ದೀರಿ. ಹಾಗೆ ನನ್ನ ವಿಡಿಯೋ ನೋಡ್ತಾ ಇರೋರೆಲ್ಲರೂ, ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬರ್ ಆಗಿರೋಂತಹವರೆಲ್ಲರೂ ಕೂಡ ನನ್ನ ಒಂದು ವಿನಂತಿ ಏನಪ್ಪ ಅಂತಂದರೆ, ಹಳೆಯ ಸಾಕಷ್ಟು ವಿಡಿಯೋಗಳಿದೆ, ಅದನ್ನು ನೋಡ್ಕೊಳ್ಳಿ. ಅದರ ಜೊತೆಯಲ್ಲಿ ದತ್ತನ ಸಾನ್ನಿಧ್ಯ ಇದು. ಇಲ್ಲಿ ನಾವು ಏನು ಪ್ರಾರ್ಥನೆ ಮಾಡ್ಕೊಳ್ತೀವಿ ಅದನ್ನು ನಡೆಸೇ ನಡೆಸ್ತಾನೆ, ಅದರಲ್ಲಿ ಅನುಮಾನ ಇಟ್ಕೊಳ್ಳೋದೇ ಬೇಡ. ಒಂದು ವಾರ ಬಂದೆ, ಎರಡು ವಾರ ಬಂದೆ, ನಡಿಲಿಲ್ಲ, ಆಗಲಿಲ್ಲ, ಹೋಗಲಿಲ್ಲ ಅಂತ ರೀತಿ ಅಂದ್ಕೊಂಡ್ರೆ, ನಾನು ಒಂದು ಕಥೆ ಹೇಳಿದ್ದೆ, ಇನ್ನೊಂದ್ಸಲಿ ಸುಮ್ಮನೆ ಜಿಸ್ಟು ಸುಮ್ಮನೆ ಹೇಳ್ತೀನಿ. ಒಬ್ಬ ಮಗ ಒಳ್ಳೆ ವಿದ್ಯಾವಂತನಾಗಿರ್ತಾನೆ. ಅವನು ಚೆನ್ನಾಗಿ ಓದಿ ಒಳ್ಳೆ ರ್ಯಾಂಕ್ ತೊಗೊಂಡಾಗ ನಿನ್ನ ರಿಸಲ್ಟ್ ಬರಬೇಕು, ಅಪ್ಪ ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ ಅಂತಾನೆ. ಅಪ್ಪ ಅದಕ್ಕೆ ನಿನಗೇನು ಬೇಕು ಮಗನೇ ಕೇಳು, ನಾನು ಕೊಡಿಸ್ತೀನಿ. ಅಪ್ಪನ ಕೇಳ್ತಾನೆ, ನನಗೆ ಒಳ್ಳೆ ಕಾರ್ ಕೊಡಿಸು ಅಂತ. ಕಾರ್ ತೊಗೊಂಡು ಏನು ಮಾಡ್ತೀಯ ಬಿಡೋ ಅಂತ ಅಪ್ಪ ಅಂದ್ಬಿಟ್ಟು ಉದಾಸೀನ ಮಾಡಿದಾಗ, ಈ ಮೂರೊತ್ತು ಇದೆ ನಿಂದು, ನಾನು ಎಷ್ಟು ಕೇಳಿದ್ರು ನೀನೇನು ಕೊಡಿಸಲ್ಲ, ನಿನ್ನ ಇಷ್ಟ ನೋಡು ಅಂತ ಸುಮ್ಮನಾಗಿ ಹೋಗ್ತಾನೆ. ರಿಸಲ್ಟ್ ಬರುತ್ತೆ, ಫಸ್ಟ್ ರ್ಯಾಂಕ್ ಬರ್ತಾನೆ ಮಗ.
ಅಪ್ಪನ ಹತ್ರ ಬಂದು ಮಾರ್ಕ್ಸ್ ಕಾರ್ಡ್ ತೋರಿಸ್ತಾನೆ. ಮಾರ್ಕ್ಸ್ ಕಾರ್ಡ್ ತೋರಿಸ್ದಾಗ ಅಪ್ಪಂಗೆ ತುಂಬ ಖುಷಿ ಆಗತ್ತೆ. ಕಾರೆಲ್ಲ ಏನು ಬೇಡ ತಗೊಳಪ್ಪ ಅಂತ ಹೇಳ್ಬಿಟ್ಟು ಒಂದು ಭಗವದ್ಗೀತೆ ಪುಸ್ತಕನ ಮಗನ ಕೈಗೆ ಕೊಡ್ತಾರೆ. ಆ ಪುಸ್ತಕನ ತಗೊಂಡು ಮಗ ಕೋಪ ಮಾಡಿಕೊಂಡು, ನಂಗೆ ಗೊತ್ತಿತ್ತು ನೀನು ಇದೇ ಮಾಡ್ತೀಯ ಅಂತ, ನಾನು ಹೇಳಿದ್ದು ಯಾವ್ದು ನಡೆಸ್ತೀಯ, ಅಲ್ಲಿವರೆಗೂ ಅಪ್ಪನೇ ನಡ್ಸ್ಕೊಂಬಂದಿರೋದು ಎಲ್ಲ ಕೆಲಸನೂ, ನಂಗೆ ಈ ಪುಸ್ತಕನೂ ಬೇಡ ಏನೂ ಬೇಡ ಅಂತ ಮನೆ ಬಿಟ್ಟು ಆಚೆ ಹೊರಟು ಹೋಗ್ತಾನೆ. ಆಚೆ ಹೋಗಿ ಅವನು ವ್ಯಾಪಾರ ವ್ಯವಹಾರದಲ್ಲಿ ಮಗ್ನನಾಗಿ ಕಾರು ಬಂಗ್ಲೆ ಎಲ್ಲ ತಗೊಳ್ತಾನೆ. ಅಪ್ಪನ ಕಡೆ ತಿರುಗೇ ನೋಡೋದಿಲ್ಲ. ಎಷ್ಟೋ ವರ್ಷಗಳಾದ್ಮೇಲೆ ಅಪ್ಪ ಹೋಗ್ಬಿಡ್ತಾನೆ. ಅಪ್ಪ ತೀರ್ ಹೋದರು ಅಂತ ಹೇಳಿ ಆ ಮನೆ ಕೆಲಸದವ್ರು ಹೇಳಿದಾಗ ಓಡ್ ಬರ್ತಾನೆ. ಅಪ್ಪನ ನೋಡ್ತಾನೆ, ಅಪ್ಪನ ಕಾರ್ಯಗಳೆಲ್ಲ ಮಾಡ್ತಾನೆ. ಆದಮೇಲೆ ಅಪ್ಪ ಎತ್ತಿಟ್ಟಿರೋದು ಏನೇನಿದೆ ಎಲ್ಲ ಹುಡ್ಕಕ್ಕೆ ಹೋದಾಗ ಈ ಭಗವದ್ಗೀತೆ ಪುಸ್ತಕ ಸಿಕ್ಕುತ್ತೆ. ಅವಾಗ ನಮ್ಮಪ್ಪ ನನಗೆ ಈ ಪುಸ್ತಕ ಕೊಟ್ಟಿದ್ರು, ಈ ಪುಸ್ತಕ ತಗೊಳ್ದಿರ ನಾನು ಅಪ್ಪನಿಂದ ದೂರ ಆಗೋದೆ ಅಂತ ಹೇಳಿ ಆ ಪುಸ್ತಕವನ್ನು ಇನ್ನೇನು ತೆಗೆದು ಹೀಗೆ ಕೊಡಬೇಕು ಅನ್ನೋ ಹೊತ್ತಿಗೆ ಥಪ್ ಅಂತ ಒಂದು ಕವರ್ ಬೀಳುತ್ತೆ. ನೋಡಿದ್ರೆ ಅದರೊಳಗಡೆ ಅವತ್ತಿನ ರೇಟಿಗೆ ಆ ಕಾರಿನ ಬೆಲೆ ಏನಿತ್ತೋ ಆ ಬೆಲೆನ ಕಟ್ಟಿ ಸಂಪೂರ್ಣ ಹಣವನ್ನು ಕಟ್ಟಿ ರಸೀದಿ ಇಟ್ಟು ಅದರೊಳಗಡೆ ಕಾರಿನ ಕೀ ಕೂಡ ಇಟ್ಟಿರ್ತಾನೆ. ಇವನಿಗೆ ಆ ಭಗವದ್ಗೀತೆ ಪುಸ್ತಕ ನೋಡಿದ ತಕ್ಷಣ ಅಯ್ಯೋ ಏನೂ ಆಗಲಿಲ್ಲ ಅಂತ ಅಂದ್ಕೊಂಡ್ಬಿಟ್ಟ. ಆದರೆ ಅಪ್ಪ ಅವತ್ತೇ ಕಾರ್ ಕೀ ಎತ್ತಿಟ್ಬಿಟ್ಟಿದ್ದ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಭಗವಂತ ನಮಗೇನು ಕೊಡಬೇಕು ಅನ್ನೋದನ್ನು ಅದು ನಿಯಮ ಮಾಡಿ ಇಟ್ಬಿಟ್ಟಿರ್ತಾನೆ. ಇಂಥ ದಿನದಲ್ಲಿ ಇಂಥದ್ದೇ ನಡೆಯುತ್ತೆ ನಿನಗೆ ಅಂತ. ನಮಗೆ ಆ ತಾಳ್ಮೆ ಇರೋದಿಲ್ಲ. ಆ ಭಗವದ್ಗೀತೆ ಪುಸ್ತಕನ ಅವತ್ತು ಅವನು ನೋಡಿದಿದ್ರೆ ಕಾರ್ ಸಿಕ್ಕಿರೋದು ಅವನಿಗೆ. ಆದರೆ ನಾವು ಆ ಭಗವದ್ಗೀತೆ ಪುಸ್ತಕನ ನೋಡ್ದಿರೋ ಹಾಗೆ ದತ್ತನ ಸನ್ನಿಧಾನಕ್ಕೆ ಬರ್ತಾ ಇದ್ದರೆ ನಮ್ಮ ಸಂಕಷ್ಟ ನಿವಾರಣೆ ಆಗತ್ತೆ ಅನ್ನೋದು ಭಗವಂತ ಬರೆದಿಟ್ಬಿಟ್ಟಿದ್ದಾನೆ. ನಮಗೆ ಬರೋದಕ್ಕೆ ಬೇಜಾರೋ ಅಥವಾ ಅಯ್ಯೋ ಯಾರು ಹೋಗ್ತಾರೆ ಪ್ರತಿ ವಾರ ಅಂತನೋ ನಾವು ಉದಾಸೀನ ಮಾಡ್ತೀವಿ. ಎಷ್ಟೋ ವರ್ಷಗಳಾದಮೇಲೆ ಮತ್ತೆ ತಿರ್ಗಾ ಇಲ್ಲೇ ಬಂದು ಆ ಫಲನ ಪಡ್ಕೊಳ್ತೀವಿ. ಎಷ್ಟೋ ಜನ 40 ವರ್ಷದ ಹಿಂದೆ ಬಂದಿದ್ದೆ, ಅವಾಗ ಬಿಟ್ಬಿಟ್ಟಿದ್ದೆ ಅಂತ ಹೇಳಿ ಬರ್ತಾ ಇರೋರು ಎಷ್ಟೋ ಜನ ಇದ್ದೀರಿ. ಅದರಿಂದ ನಿಮ್ಮೆಲ್ಲರಲ್ಲಿ ಕೂಡ ನನ್ನ ವಿನಂತಿ ಏನಪ್ಪ ಅಂತಂದರೆ, ಭಗವಂತ ಎಲ್ಲವನ್ನೂ ನಿಯಾಮಕ ಮಾಡಿಟ್ಬಿಟ್ಟಿರ್ತಾನೆ. ಇವತ್ತಾಗಲಿಲ್ಲ ಅನ್ನೋದು ನಾಳೆನೂ ಆಗಲ್ಲ ಅನ್ನೋದು ಬೇಡ. ಇವತ್ತಾಗಲಿಲ್ಲ ಅಂದರೆ ನಾಳೆಗೆ ಮತ್ತೆ ಪ್ರಯತ್ನ ಮಾಡೋಣ ಅನ್ನೋ ದೃಷ್ಟಿಯಲ್ಲಿರಬೇಕಾಗತ್ತೆ. ಮಹಾಲಕ್ಷ್ಮಿಯ ಅನುಗ್ರಹ ಆಗಬೇಕಂದ್ರೆ ಸತತವಾದ ಪ್ರಯತ್ನ ಬೇಕು ಅಂತ ಹೇಳ್ತಾರೆ. ಅಕ್ಕಿ ಹಿಟ್ಟು ಯಾವ ರೀತಿ ಮೆತ್ತಗೆ ತುಂಬ ಮೃದುವಾಗಿರುತ್ತೋ ಆ ರೀತಿ ನಮ್ಮ ಮನಸ್ಸನ್ನು ನಾವು ಮೃದುವಾಗಿ ಮಾಡಿಕೊಂಡಾಗ ಮಾತ್ರ ಮಹಾಲಕ್ಷ್ಮಿ ಅನುಗ್ರಹ ಬರುತ್ತೆ ಅಂತ ಹೇಳ್ತಾರೆ. ಅದರಿಂದ ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿದ್ದೀರಿ, ಅವರೆಲ್ಲರೂ ಕೂಡ 3 ವಾರವಾಗಲಿ 6 ವಾರವಾಗಲಿ ಯಾವಾಗ ನನ್ನ ಕೈಲಾಗುತ್ತೋ ಆಗ ದತ್ತನ ಪೀಠಕ್ಕೆ ಬರ್ತೀನಿ, ಇಲ್ಲಿ ಬಂದು ಭಾಗವಹಿಸಿ ದತ್ತನ ಸೇವೆಯನ್ನು ಮಾಡಿ ಅನುಗ್ರಹ ಪಡ್ಕೊಳ್ತೀನಿ ಅನ್ನೋ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳೆಷ್ಟೋ ಬಗೆಹರಿಯುತ್ತೆ ಅಂತ ಹೇಳಿ ತಿಳಿಸ್ತಾ, ಈ ಪೌರ್ಣಮಿ ಮಂಗಳವಾರ ಬಹಳ ವಿಶೇಷವಾದ ಪೌರ್ಣಮಿ, ಭಾದ್ರಪದ ಶುದ್ಧ ಪೌರ್ಣಮಿ. ಇದಾದ ನಂತರ ಪಿತೃಪಕ್ಷ ಪ್ರಾರಂಭ ಆಗುತ್ತೆ. ಸಾಕಷ್ಟು ಜನ ಬುಧವಾರ ಪೌರ್ಣಮಿ ಅಂದ್ಕೊಂಡ್ಬಿಟ್ಟಿದ್ದೀರಿ. ಬುಧವಾರ 8 ಗಂಟೆಗೆ ಪಿತೃಪಕ್ಷ ಪ್ರಾರಂಭ ಆಗ್ತಾ ಇದೆ. ಆದ್ದರಿಂದ ಮಂಗಳವಾರ 9:30 ಗಂಟೆಯಿಂದ 1 ಗಂಟೆ ಒಳಗಾಗಿ ಪೌರ್ಣಮಿ ಕಾರ್ಯಕ್ರಮ ಆಚರಣೆ ಮಾಡಲಾಗ್ತಾ ಇದೆ. ಯಥಾವಿಧಿಯಂತೆ dattatreya ಮೂಲಮಂತ್ರ ಹೋಮ, ಸರ್ವ ಪಿತೃಗಳಿಗೆ ತೃಪ್ತಿಯಾಗುವಂತಹ ಪಿತೃಪಕ್ಷ ಅಂತ ಹೇಳ್ತಾರೆ. ಆ ಪಿತೃಪಕ್ಷಕ್ಕೆ ಪೂರ್ವ ಭಾವಿಯಾಗಿ ಗುರುಗಳನ್ನು ವಂದಿಸಿ ಗುರು ಹಿರಿಯರು ಅಂತ ಹೇಳ್ತಾರೆ. ಗುರುಗಳಿಗೆ ಪ್ರಾರ್ಥನೆ ಮಾಡಿ ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ ಅಂತ ಹೇಳ್ತಾರೆ. ಗುರು ಗಣಪತಿ ಅಂತ ಹೇಳ್ತಾರೆ. ಎಲ್ಲಕ್ಕೂ ಕೂಡ ಮೊದಲು ಗುರುವಾಗಿರುತ್ತಾನೆ. ಅಂತಹ ಗುರುವಿನ ಸ್ಮರಣೆಯನ್ನು ಮಾಡೋಣ. ಪಿತೃಪಕ್ಷಕ್ಕೆ ಪೂರ್ವಿಕವಾಗಿ ನಮ್ಮ ಪಿತೃದೋಷಗಳನ್ನೆಲ್ಲವನ್ನು ನಿವಾರಣೆ ಮಾಡಪ್ಪ. ಯಾವ ನಮ್ಮ ಪಿತೃಗಳು ಅತೃಪ್ತರಾಗಿದ್ದಾರೋ ಅವರೆಲ್ಲರಿಗೂ ಕೂಡ ತೃಪ್ತವಾದ ಜೀವನವನ್ನು, ಅಲ್ಲಿ ತೃಪ್ತವಾದ ಸಾನ್ನಿಧ್ಯವನ್ನು ಕರುಣಿಸು ತಂದೆ ಅಂತ ಹೇಳಿ ಪ್ರಾರ್ಥನೆ ಮಾಡುವಂತಹ ವಿಶೇಷವಾದ ಪೌರ್ಣಮಿ, ಭಾದ್ರಪದ ಶುದ್ಧ ಪೌರ್ಣಮಿ ಮಂಗಳವಾರ ನಡೀತಾ ಇದೆ. ಎಲ್ಲರೂ ಕೂಡ ಬರುವಾಗ dattatreya ರಿಗೆ ಭಿಕ್ಷೆಯನ್ನು, ಹಾಗೆ ಪೂಜಾ ಹೋಮ ಕಾರ್ಯಕ್ರಮದಲ್ಲಿ ಕೊಬ್ಬರಿ ಬಟ್ಲು ಮತ್ತು ನಿಮ್ಮ ಕೈಲಾದಷ್ಟು ಡ್ರೈ ಫ್ರೂಟ್ಸು, ಒಂದು ಕೆಂಪು ಬಟ್ಟೆಯನ್ನು ತಂದು ಸಮರ್ಪಣೆ ಮಾಡಿ ಪಿತೃ ಸಂಬಂಧವಾದ ದೋಷಗಳನ್ನು ಹೇಗೆ ನಿವಾರಣೆ ಮಾಡಿಕೊಳ್ಬೇಕು ಅನ್ನೋದನ್ನು ತಿಳಿಸಿದ್ದೀನಿ. ಮತ್ತು ಈಗ ಪಿತೃಪಕ್ಷದಲ್ಲಿ ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅನ್ನೋದನ್ನು ಕೂಡ ನಾನು ಪೌರ್ಣಮಿಯಾದ ನಂತರ ತಿಳಿಸ್ಕೊಡ್ತಾ ಇರ್ತೀನಿ. ನೋಡಿ, ಎಲ್ಲರೂ ಅದರಂತೆ ಅನುಸರಿಸಿ ದತ್ತನ ಪ್ರಾರ್ಥನೆಯನ್ನು ಮಾಡ್ತಾ ನಿಮ್ಮ ಮನೆಯಲ್ಲಿರತಕ್ಕಂತಹ ಪಿತೃ ಸಂಬಂಧವಾದ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ಸದಾಕಾಲ ಹಸನ್ಮುಖರಾಗಿ ತಾಯಿಯ ಮಹಾಲಕ್ಷ್ಮಿಯ ಕೃಪೆಯನ್ನು ಪಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.